ಯಾರಿಗೆ ನಿಮ್ಮನ್ನು ಕಂಡರೆ ಇಷ್ಟವಿರುವುದಿಲ್ಲವೋ ಅವರ ಮುಂದೆ ಖುಷಿಯಿಂದ ಬದುಕಿ ತೋರಿಸಿ. ಕಾರಣ ಅಂಥವರಿಗೆ ನಿಮ್ಮ ಖುಷಿಯು ಹಿಂಸೆ ನೀಡಿದಂತೆ ಇರುವುದು. ಅದುವೇ ಅವರ ಅಸೂಯೆಗೆ ತಿರುಗುಬಾಣವೂ ಆಗಿರುವುದು. ಕೆಲವರ ಸ್ವಭಾವವನ್ನು ಬದಲಾಯಿಸಲು ನೀವು ಕಷ್ಟಪಡುವುದಕ್ಕಿಂತ ನೀವೇ ಅವರಿಂದ ದೂರ ಉಳಿದು ಬಿಡುವುದೇ ಉತ್ತಮ. ಎಲ್ಲರೊಂದಿಗೂ ಖುಷಿಯಿಂದ ಇರು, ಆದರೆ ಎಲ್ಲರೂ ನಿನ್ನವರು ಎಂಬ ಭ್ರಮೆಯನ್ನು ಬಿಡು. ಯಾರಿಗೂ ನೋವನ್ನು ಕೊಡದಿರು, ನಿನಗೆ ನೋವು ಕೊಟ್ಟವರನ್ನು ಕ್ಷಮಿಸಿಬಿಡು. ಕರ್ಮವೇ ಎಲ್ಲದಕ್ಕೂ ಉತ್ತರ ನೀಡುವುದು. ನೀ ಮುಂದೆ ಸಾಗುತ್ತಿರು. ನಮ್ಮ ಜೀವನದಲ್ಲಿ ಸಂತೋಷವು ನಮ್ಮನ್ನು ಹುಡುಕಿಕೊಂಡು ಬರುವುದಿಲ್ಲ, ನಾವೇ ಸಂತೋಷದ ವಾತಾವರಣವನ್ನು ಸೃಷ್ಟಿಸಿಕೊಳ್ಳಬೇಕು. ಕೋಪ, ಅಸೂಯೆ, ಅಹಂಕಾರವನ್ನು ತೊರೆದಾಗ ಸಂತೋಷವು ತಾನಾಗಿ ಹುಟ್ಟುವುದು. ಬೇರೆಯವರ ತಪ್ಪುಗಳು ನಮಗೆ ಬೇಗ ಎದ್ದು ಕಾಣಿಸುವುದು, ಆದರೆ ನಮ್ಮ ತಪ್ಪುಗಳನ್ನು ನಾವು ಗುರುತಿಸುವುದರಲ್ಲಿ ವಿಫಲರಾಗುವೆವು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.